ನಿಮ್ಮ ಪಾತ್ರದ ಬಗ್ಗೆ ನೀವು ಎಲ್ಲ ಅವ್ರು ಹೇಳಿದ, ಡೈರೆಕ್ಟರ್ ಹೇಳಿದ್ದೆಲ್ಲ ಹಾಗೆ ಒಪ್ಕೊಂಬಿಟ್ರಾ?
ಹಾಂ, ಹೇಳ್ದಂಗೆ ಒಪ್ಕೊಂಡ್ರಿ ಅಂತನಾ?
ಯಾ ಯಾ ಯಾ
ಹೌದು ಸರ್, ನಾನು ಮೊದಲನೇ ಸಿನಿಮಾದಿಂದ ಇಲ್ಲಿವರೆಗೂ ಅದೇ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಅದೇ ನನ್ನ ಯಶಸ್ಸಿಗೆ ಕಾರಣ ಅಂತ ನಾನು ಅಂದ್ಕೊಳ್ತೀನಿ. ನಿರ್ದೇಶಕರು ಏನು ಹೇಳ್ತಾರೋ ಅದನ್ನು ಗೆರೆ ನಾನು ಯಾವತ್ತೂ ದಾಟಿಲ್ಲ, ದಾಟೋದು ಇಲ್ಲ ಸರ್. ಅದು ನನ್ನ ನಂಬಿಕೆ.
ಅಲ್ಲ, ಹಿಂಗೆ ಕೇಳೋದಕ್ಕೆ ಏನೋ ಒಂದು ಹಿನ್ನೆಲೆ ಇದೆ, ಅದಕ್ಕೋಸ್ಕರ.
ಹೇಳಿ ಸರ್.
ಹೀಗೆ ಕೇಳೋದಕ್ಕೆ ಬೇರೆ ಏನೋ ಹಿನ್ನೆಲೆ ಇದೆ, ಅದು ನಿಮ್ಗೆ ಅರ್ಥ ಆಗಿರಬೇಕು
ಅರ್ಥ ಆಗಲಿ. ನಾನು ತುಂಬ ಬ್ರಿಲಿಯಂಟ್ ಅಂತ ಅನ್ನಿಸ್ತು ಸರ್ ನನಗದು.
ಆ ಸನ್ನಿವೇಶ.
ಹಾಂ ಹೌದು, ಯಾಕಂದರೆ ಬೇರೆ ಏನೋ ಥರ ಹೇಳಿ ಅದನ್ನು ತುಂಬ ಕ್ಲೀಶೆ ಆದಂಥ ಒಂದು ಸಿಚುವೇಶನ್ ಅದು. ಅಂದರೆ ಒಬ್ಬ ಕ್ರೂರತ್ವ ಇರುವಂಥ ಒಬ್ಬ ವ್ಯಕ್ತಿ ಒಂದು ಹೆಣ್ಣನ್ನು ಹೇಗೆಲ್ಲ ಹೀಯಾಳಿಸ್ಬೋದು, ಅದನ್ನು ಬೇರೆ ಥರ ಇದುವರೆಗೂ ನಾವು ಸಿನಿಮಾಗಳಲ್ಲಿ ನೋಡ್ಕೊಂಡು ಬಂದಿದ್ವಿ. ಆದರೆ ಅಷ್ಟು ಸೂಕ್ಷ್ಮವಾಗಿ ಹೆಣ್ತನನ ಪ್ರಶ್ನೆ ಮಾಡುವಂಥ, ಆಕೆಯನ್ನು ಅವಮಾನಿಸುವಂಥ ಒಂದು ಬ್ರಿಲಿಯಂಟ್ ಸೀನಾಗಿ ನನಗದು ಕಾಣ್ತು. ಅಂದರೆ ಆ ಎರಡು ವರ್ಗಗಳು ಹೆಂಗೆ ನೋಡ್ಕೊಳ್ತಾ ಇದ್ವು ಆಗಿನ ಕಾಲದಲ್ಲಿ ಅಂತ ಅದನ್ನು ತುಂಬ ಬ್ರಿಲಿಯಂಟಾಗಿ ಸೀನ್ನ ಬರ್ಕೊಂಡು ಬಂದರು ನಿರ್ದೇಶಕರು ಅಂತ ನನಗನ್ನಿಸ್ತು. ಒಬ್ಬ ಕಲಾವಿದೆಯಾಗಿ ನಮಗೆ ತುಂಬ ಚಾಲೆಂಜಿಂಗ್ ಅನ್ನಿಸ್ತು. ಆ ಚಾಲೆಂಜಿಂಗ್ನ ನಾವು ತುಂಬ ಪ್ರೀತಿಯಿಂದ ತೊಗೊಂಡ್ವಿ.